ಮಾಡಿದ್ದೀವಿ. ಯಾಕಂದ್ರೆ ಈ ಸಭೆಗೆ ಕೇಂದ್ರ ಬಿಂದು ನಾನಲ್ಲ, ಈ ಸಭೆಗೆ ಕೇಂದ್ರ ಬಿಂದು ಯಾವತ್ತಿದ್ರು ಕೂಡ ನಿಮ್ಮ ಎರಡು ಪಕ್ಷದ ಮುಖಂಡರುಗಳ ಸಂತಸ ಏನಿವತ್ತು ಕಾಣ್ತಾ ಇದೆ. ಇವತ್ತು ಜಂಟಿ ಸಭೆಗೆ ಶಕ್ತಿ ತುಂಬುವಂತ ಕೆಲಸ ನೀವುಗಳೇನ್ ಮಾಡಿದಿರಾ, ನೀವು ನಿಜವಾದ ಕೇಂದ್ರ ಬಿಂದು ಅಂತ ಈ ಒಂದು ಸಂದೇಶನ ಇಡೀ ಜಿಲ್ಲೆಗೆ ಕಳಿಸೋ ಅಂತ ಕೆಲಸನ ನಾವು ಮಾಡೋ ಅಂತ ಕೆಲಸ ಮಾಡಬೇಕು. ನಾನು ನಿನ್ನೆ ಎಲ್ಲರ ಭಾಷಣಗಳನ್ನ ಒಂದು ರ್ಯಾಲಿ ಬಂದಂತ ಸಂದರ್ಭದಲ್ಲಿ ಕೇಳಿದ್ದೀನಿ. ಕೇಳಿದಂತ ಸಂದರ್ಭದಲ್ಲಿ ನಮ್ಮಲ್ಲೇ ಬಿರುಕಿನ ರೀತಿಯಲ್ಲಿ ಒಡಕಿನ ಮಾತುಗಳನ್ನ ಆಡೋಂಥ ಕೆಲಸನ ಮಾಡಿದೆ. ಆದ್ರೆ ಒಂದು ಮಾತು ಹೇಳ್ತೀನಿ, ನಮ್ಮ ಎಲ್ಲಾ ಮುಖಂಡರುಗಳನ್ನು ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಪ್ರಜ್ವಲ್ ರೇವಣ್ಣ ಒಬ್ಬ ಯುವಕನಾಗಿ, ಅವರ ತಂದೆ ಒಬ್ಬ ಮಗನಾಗಿ ಮತ್ತು ಸಹೋದರನಾಗಿ ಇವತ್ತು ನಾನು ಒಟ್ಟಿಗೆ ತಗೊಂಡೋಗುವಂತ ಕೆಲಸನ ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಒಗ್ಗಟ್ಟಿನ ಪ್ರದರ್ಶನನ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾಡಿ ನಿಮ್ಮ ಒಂದು ಕೀರ್ತಿನ ಮತ್ತೆ ನಿಮ್ಮ ಘನತೆನ ಎತ್ತಿಡಿ ಅಂತ ಕೆಲಸನ ಪ್ರಜ್ವಲ್ ರೇವಣ್ಣ ಮಾಡೇ ಮಾಡ್ತೀನಿ ಅಂತ ಒಂದು ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಮುಖ್ಯವಾಗಿ ಇದು ನನ್ನ ಚುನಾವಣೆ ಅನ್ನೋ ಭಾವನೆ ಅಲ್ಲ. ಇದು ಇವತ್ತು ಮುಖ್ಯವಾಗಿ ನಾವು ಕಾಯಬೇಕಾಗಿರೋಂಥ ಈ ಚುನಾವಣೆ ಏನು ಅಂದ್ರೆ, ಒಂದು ದಿಕ್ಸೂಚಿ ಚುನಾವಣೆ ಏನು ಅಂದ್ರೆ, ಇವತ್ತು ನಾವು ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಏನು ಒಂದು ಶಕ್ತಿ ಇದೆ ಅನ್ನೋದನ್ನ ಎತ್ತಿಡಿಯಂತ ಕೆಲಸನ ಮುಂದಿನ ದಿವಸಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡೋ ಅಂತ ಕೆಲಸನ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ, ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಂಥ ಕೆಲಸನ ಮಾಡೋಣ. ಯಾವುದೇ ಸಂದರ್ಭದಲ್ಲಾಗ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಿತಾನ ಕಾಯುವಂಥ ಕೆಲಸನ ಸದಾಕಾಲ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಬಹಳಷ್ಟು ವಿಚಾರಗಳು ಬಹಳಷ್ಟು ಜನ ಚರ್ಚೆ ಮಾಡಿದ್ರು. ಆದ್ರೆ ನಾನಿವತ್ತು ಯಾವ ಜಾತಿ ಯಾವ ಜನಾಂಗದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಎಲ್ಲದಕ್ಕೂ ಒಂದೇ ಒಂದು ಉತ್ತರ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾ ಇರ್ತಾರೆ, ನಾವೆಲ್ಲರೂ ಕೂಡ ಭಾರತೀಯರನ್ನ ಎತ್ತಿಡಿ ಅಂತ ಕೆಲಸನ ಮಾಡಬೇಕು ಅಂತ ಇವತ್ತು ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ನಾನು ಕೂಡ ನನ್ಗೆ ಯಾರಾದ್ರು ಪ್ರಶ್ನೆ ಕೇಳಿದ್ರೆ ಯಾರು ನಿಮ್ಮ ಸ್ಫೂರ್ತಿ ಅಂತ ಕೇಳಿದಂತ ಸಂದರ್ಭದಲ್ಲಿ, ರಾಜಕೀಯ ಸ್ಫೂರ್ತಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಇಬ್ಬರ ಹೆಸರು ಹೇಳ್ತೀನಿ. ಒಂದು ನಮ್ಮ ದೊಡ್ಡವರಾದಂತ ದೇವೇಗೌಡರು ಸಾಹೇಬ್ರ ಹೆಸರು ಹೇಳಿದ್ರೆ, ಇನ್ನೊಂದು ನಮ್ಮ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಸಾಹೇಬ್ರ ಹೆಸರು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನರೇಂದ್ರ ಮೋದಿ ಸಾಹೇಬರು ಇವತ್ತು ಒಂದು ದಿನನೂ ರಜಾ ತಗೊಳ್ದೇನೆ ಇವತ್ತು ಒಬ್ರು ಯುವಕರಾಗ್ತಾರ, ಇವತ್ತು ಎಲ್ಲರಿಗೂ ಕೂಡ ಕೆಲಸ ಮಾಡಬೇಕು, ಈ ದೇಶದ ಹಿತದೃಷ್ಟಿ ಕಾಪಾಡಬೇಕು, ಈ ದೇಶ ಕಾಪಾಡಬೇಕು, ಈ ದೇಶನ ಉಳಿಸ್ಬೇಕು, ನಮ್ಮ ದೇಶನ ಎಲ್ಲ ಸುತ್ತಮುತ್ತ ದೇಶಗಳಿಗೆ ಬೆಳೆ ತರ ಅಂತ ಕೆಲಸನ ಮಾಡಬೇಕು ಅನ್ನೋ ದೃಷ್ಟಿಲಿ ಏನ್ ಹೋರಾಟ ಮಾಡ್ತಿದ್ದಾರೆ ಅವರೆಲ್ಲರೂ ನಮ್ಮ ಸ್ಫೂರ್ತಿಯಂತೆ ನಾವು ಕೆಲಸ ಮಾಡಿದ್ರೆ ರೈತರು ಉಳಿಬೇಕು, ಈ ದೇಶದ ರೈತರು ಉಳಿಬೇಕು ಅನ್ನೋ ಹೋರಾಟ ಏನಿದೆ, ಇವೆಲ್ಲರೂ ಸ್ಫೂರ್ತಿಯಾಗಿ ನಾವು ಭಾವಿಸಿ ಇವತ್ತು ನಾವು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಮಾಡಬೇಕಾಗುತ್ತೆ. ಇವತ್ತು ಪ್ರಾಣೇಶ್ ಅವರು ಬಹಳಷ್ಟು ಚರ್ಚೆಯನ್ನ ಮಾಡ್ತೀವಿ. ಈ ರಾಜ್ಯದಲ್ಲಿ 28ಕ್ಕೂ 28 ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷನ ತೆಗೆಯುವಂತ ಕೆಲಸನ ಮಾಡಿ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬುವಂತ ಕೆಲಸ ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗುವಂತ ಕೆಲಸನ ಮಾಡಿದೀವಿ ಪ್ರಾಣೇಶಣ್ಣ. ನಿಮ್ಮ ಜೊತೆ ನಿಮ್ಮ ಸಹಕಾರ, ನಿಮ್ಮ ಸಲಹೆ ಏನೇ ಇದ್ರೂ ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ಮಗ, ನಾನೊಬ್ಬ ನಿಮ್ಮ ಮಗನಾಗಿ ಕೇಳ್ಕೊಂಡು ಹೋಗುವಂತ ಕೆಲಸನ ಮಾಡಿ ಇವತ್ತು ಬಿಜೆಪಿ ಕಾರ್ಯಕರ್ತರಿರ್ಬೋದು, ಜೆಡಿಎಸ್ ಕಾರ್ಯಕರ್ತರಿರ್ಬೋದು, ಇಬ್ರು ಹಿತಾಸಕ್ತಿಯನ್ನು ಕಾಪಾಡುವಂತ ಕೆಲಸನ ಮಾಡಿ ಮುಂದಿನ ದಿವಸಗಳಲ್ಲಿ ಅದನ್ನ ನಾನು ಯಾವುದೇ ಸಂದರ್ಭದಲ್ಲಾಗ್ಲಿ ಅದನ್ನ ಮಾಡುವಂತ ಕೆಲಸನ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಾನು ಹೆಚ್ಚಾಗಿ ಮಾತಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ಮತ್ತೆ ಕರೂರಲ್ಲಿ ನಮ್ಮ ಬೆಂಗಳೂರಿನ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ ನನ್ನ ಕಡೆಯಿಂದ, ನನ್ನ ತಂದೆ ಸ್ಥಾನದಲ್ಲಿ, ನನ್ನ ತಾಯಿ ಸ್ಥಾನದಲ್ಲಿ ಬಹಳಷ್ಟು ಜನ ಕೂರ್ತಿದ್ದೀರಾ ಇಲ್ಲಿ. ಹಾಗಾಗಿ ನಾವು ನನ್ನ ತಂದೆ ತಾಯಿಂದರ ಹತ್ರ ನಾನು ಕೇಳೋದಿಷ್ಟೇನೆ, ನಾನೇನಾದ್ರು ತಪ್ಪುಗಳು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳಿ, ಎರಡು ಮಾತು ಎರಡು ಕೈ ನನ್ನ ಹೃದಯಪೂರ್ವಕವಾಗಿ ಕ್ಷಮಿಸಿ ಅಂತ ಕೇಳಿ, ನಾನು ಕೈ ಮುಗಿದು ಕೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನರೇಂದ್ರ ಮೋದಿ.